Hello hello, Ek minute, Ek minute.
ಮಾತಾಡಬಾರ್ದು, ಹತ್ರ ಬನ್ರಿ ಇಲ್ಲಿ, ಹತ್ರ ಬನ್ರಿ. ನಿರ್ಮಲಾ ಚಾರಿಟೇಬಲ್ಗೆ ನಮಸ್ಕಾರ.
ನಿರ್ಮಲ ಚಾರಿಟೇಬಲ್ಗೆ ನಮಸ್ಕಾರ. ನನಗೆ ನಿಜವಾಗೂ ಒಂದು ಸಹ ಏನು ಅಂದರೆ, ಒಂದು ಆಸಕ್ತಿ ಅಂದರೆ, ಇಂಥ ಜನ ಹೆಣ್ಣು ಮಕ್ಕಳಿಗೆ ಕಲಿದೇ ಇರುವಂಥವ್ರು ಎಷ್ಟೋ ಜನಕ್ಕೆ ಕನ್ನಡ ಕಲಿಬೇಕಂತ ಅವ್ರಿಗೆ ಆಸಕ್ತಿ ಇದೆ. ಕನ್ನಡ ಕಲಿಸ್ಕೊಡ್ಬೇಕನ್ನೋದು. ಅದು ಮಾತ್ರ ಅಲ್ಲ, ಮನೇಲೇ ತಮ್ಮ ತಮ್ಮ ಕೆಲಸ ಮಾಡಿಕೊಂಡು ಆರಾಮಾಗಿ ಇರುವುದಕ್ಕೋಸ್ಕರವಾಗಿ ಹೊಲಿಗೆ ಟ್ರೈನಿಂಗನ್ನು ಫ್ರೀಯಾಗಿ ನಾವು ಅವ್ರಿಗೆ ಕೊಡಬೇಕನ್ನೋ ಒಂದು ಆಸೆ ಇದೆ. ಹಾಗಾಗಿ ಅವರೆಲ್ಲರ ಆಸಕ್ತಿಯಿಂದ ಕೇಳ್ತಾ ಇದ್ದಾರೆ. ನಾವು ಖಂಡಿತವಾಗಿ ಅವ್ರಿಗೆ ಈ ಒಂದು ಹೆಲ್ಪನ್ನು ಮಾಡಿಕೊಡ್ತೀವಿ.
Thank you.
Thank you sister Fatima ಅವರೇ. ನೀವು ನಮ್ಮ ಚಾರಿಟಿಯ ಸೇವೆಗಳನ್ನ ನೋಡಿ ನೀವು ಉಚಿತವಾಗಿ ಹೊಲಿಗೆ ತರಬೇತಿ ಕೊಟ್ಟು ಹಾಗೂ ಮತ್ತು ಬೇಕಾದಂಥ ಅಕ್ಷರ ಕೂಡ ಉಚಿತವಾಗಿ ಕನ್ನಡ ಅಕ್ಷರಾಭ್ಯಾಸ ಕಲಿಬೇಕಂತ ನೀವು ಮುಂದಕ್ಕೆ ಬಂದಿದ್ದೀರಾ. ನಿಮಗೆ ತುಂಬ thanks ನಾನು ತಿಳಿಸ್ತೀನಿ ನಿರ್ಮಲಾ ಚಾರಿಟೇಬಲ್ ಕಡೆಯಿಂದ. ಪ್ರಿಯ ವೀಕ್ಷಕರೇ, ಈ ಒಂದು ಸೇವೆಗಳನ್ನ ನೀವು ನೋಡ್ತಾ ಇರ್ಬೋದು. ನಿಮಗೆ ಯಾರಾದರೂ ಒಂದು ವೇಳೆ ಇದೇ ಸುತ್ತಮುತ್ತ ಇರುವಂಥ ಬಡಾವಣೆಯಲ್ಲಿ ಯಾರಾದರೂ ಇದ್ದರೆ ನೀವು ಅವರನ್ನ ಇಲ್ಲಿ ಕಳಿಸ್ಬೋದು. ಅಕ್ಷರನೂ ಕೂಡ ಕಲಿಸಲಾಗುತ್ತದೆ. Okay, thank you friend.